ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಪ್ರಕರಣ ಸಂಬಂಧ ಹಲವೆಡೆ ಭೇಟಿ ನೀಡಿರುವ ಎಸ್ಐಟಿ ತಂಡ. ಎಚ್ ಡಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲು. ಅಶ್ಲೀಲ ವಿಡಿಯೋ ಬಿಡುಗಡೆ ನಂತರ ಬಿಕೋ ಎನ್ನುತ್ತಿರುವ ಸಂಸದರ ನಿವಾಸ. ಮತ್ತು ಕೆರೆ ಮೀನು ತಿಂದು ಇಬ್ಬರು ಸಾವು, ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥ. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಬಸವನಹಳ್ಳಿಯಲ್ಲಿ ಘಟನೆ. ವಾರ್ತೆಗಳ ವಿವರ. ಲೈಂಗಿಕ ದೌರ್ಜನ್ಯ ಪ್ರಕರಣದ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡದ ಅಧಿಕಾರಿಗಳು ಐದು ವಾಹನಗಳಲ್ಲಿ ಜಿಲ್ಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹಾಸನ ಜಿಲ್ಲೆಗೆ ಎಸ್ಪಿ ಸೀಮಾ ಲಾಟ್ಕರ್ ಅವರ ನೇತೃತ್ವ ತಂಡ ಭೇಟಿ ನೀಡಿ ಹೊಳೆನರಸೀಪುರ ತಾಲೂಕಿನ ಪಡುವಲಹಿಪ್ಪೆ ಗ್ರಾಮದ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರಿಗೆ ಸೇರಿದ ಫಾರ್ಮ್ ಹೌಸ್ ಹಾಗೂ ತಾಲೂಕಿನ ಗನ್ನಿಕಡ ಕಾಮೇನಹಳ್ಳಿ ಗ್ರಾಮದ ಬಳಿ ಇರುವ ಎರಡೂ ಫಾರ್ಮ್ ಹೌಸ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಫಾರ್ಮ್ ಹೌಸ್ನ ಇಂಚಿಂಚು ಸಹ ಪರಿಶೀಲನೆ ನಡೆಸಿದ ತಂಡದ ಅಧಿಕಾರಿಗಳು ಅಶ್ಲೀಲ ವಿಡಿಯೋ ಚಿತ್ರೀಕರಣದ ಸ್ಥಳದ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಪಡುವಲಹಿಪ್ಪೆ ಫಾರ್ಮ್ ಹೌಸ್ನಲ್ಲಿ ಅಸ್ಸಾಂ ಹಾಗೂ ಬಿಹಾರ ಮೂಲದ ಕಾರ್ಮಿಕರು ಕೆಲಸ ಮಾಡುತ್ತಿದ್ದು, ಸಂಸದ ಪ್ರಜ್ವಲ್ ರೇವಣ್ಣ ಎಷ್ಟು ದಿನಕ್ಕೊಮ್ಮೆ ಈ ಫಾರ್ಮ್ ಹೌಸ್ಗೆ ಬರುತ್ತಿದ್ದರು, ಯಾವ ಸಮಯದಲ್ಲಿ ಬರುತ್ತಿದ್ದರು, ಇಲ್ಲಿಗೆ ಬಂದಾಗ ಉಳಿದುಕೊಳ್ಳುತ್ತಿದ್ದರೆ, ಅವರೊಬ್ಬರೇ ಬರುತ್ತಿದ್ದಾರಾ ಎಂಬಿತ್ಯಾದಿ ಹಲವು ಮಾಹಿತಿಗಳನ್ನು ವಿಶೇಷ ತಂಡ ಕಲೆ ಹಾಕಿದೆ. ವಿಡಿಯೋ ಚಿತ್ರೀಕರಣ ನಡೆದಿದೆ ಎನ್ನುವ ಬಗ್ಗೆ ಎಸ್ಐಟಿ ತಂಡ ಮಾಹಿತಿ ಸಂಗ್ರಹಿಸಿರುವ ಜೊತೆಗೆ ಹಲವು ಮಾಹಿತಿಗಳನ್ನು ಸಹ ಕಲೆ ಹಾಕಿ ತಂಡ ತೆರಳಿದೆ. ಚುನಾವಣಾ ಮುಗಿದ ಕೆಲವೇ ಗಂಟೆಗಳಲ್ಲಿ ಪ್ರಜ್ವಲ್ಗೆ ಸೇರಿದ್ದು ಎನ್ನಲಾದ ಪೆನ್ಡ್ರೈವ್ ಎಲ್ಲಾ ಕಡೆ ಹರಿದಾಡಿದ್ದು ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದೆ. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ಮಹಿಳೆಯೊಬ್ಬರು ರೇವಣ್ಣ ಹಾಗೂ ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯದ ದೂರು ನೀಡಿದ್ದರು. ಈ ಪ್ರಕರಣದ ಗಂಭೀರತೆ ಅರಿತು ತನಿಖೆಗಾಗಿ ಎಸ್ಐಟಿಗೆ ವಹಿಸಲಾಗಿದ್ದು, ಇಂದು ವಿಶೇಷ ತನಿಖಾ ತಂಡ ಹಾಸನ ಜಿಲ್ಲೆಗೆ ಭೇಟಿ ನೀಡಿ ಹಲವು ಮಾಹಿತಿಗಳನ್ನು ಕಲೆ ಹಾಕಿದೆ.
ಮೈಸೂರು ಜಿಲ್ಲೆ ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ಮಗನಿಂದ ರೇವಣ್ಣ ವಿರುದ್ಧ ದೂರು ದಾಖಲಿಸಲಾಗಿದ್ದು, ಎಫ್ಐಆರ್ ದಾಖಲಾಗಿದೆ.
ಈ ಪ್ರಕರಣದಲ್ಲೂ ಎಚ್ ಡಿ ರೇವಣ್ಣ ಮೊದಲ ಆರೋಪಿ ಹಾಗೂ ಕೆಆರ್ ನಗರ ತಾಲೂಕಿನ ಹೆಬ್ಬಾಳು ಕೊಪ್ಪಲಿನ ಸತೀಶ್ ಬಾಬಣ್ಣ ಎರಡನೇ ಆರೋಪಿಯಾಗಿದ್ದಾರೆ. ರೇವಣ್ಣ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ನನ್ನ ತಾಯಿಯನ್ನ ಅಪಹರಿಸಿದ್ದಾರೆ ಎಂದು ಅವರ ಪುತ್ರ ರಾಜು ದೂರು ನೀಡಿದ್ದು ಎಫ್ಐಆರ್ ದಾಖಲಾಗಿದೆ. ನನ್ನ ತಾಯಿ ಆರು ವರ್ಷದಿಂದ ಹೊಳೆನರಸೀಪುರದ ಚೆನ್ನಾಂಬಿಕಾ ಥಿಯೇಟರ್ ಬಳಿ ಇರುವ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಕಳೆದ ಮೂರು ವರ್ಷದಿಂದ ಅಲ್ಲಿ ಕೆಲಸ ಬಿಟ್ಟಿದ್ದು ಊರಿನಲ್ಲಿ ಕೂಲಿ ಮಾಡುತ್ತಿದ್ದರು. ಲೋಕಸಭಾ ಚುನಾವಣೆ ಸಮಯದಲ್ಲಿ ಭವಾನಿಯವರು ಮತ್ತೆ ಕೆಲಸಕ್ಕೆ ಕರೆದಿದ್ದಾರೆಂದು ಹೇಳಿ ಹೆಬ್ಬಾಳ ಕೊಪ್ಪಲಿನ ಸತೀಶ್ ಬಾಬಣ್ಣ ನನ್ನ ತಾಯಿಯನ್ನ ಕರೆದುಕೊಂಡು ಹೋಗಿದ್ದರು ಎಂದು ತಿಳಿಸಿದ್ದಾರೆ.
ಯಾವಾಗಲೂ ಜನಜಂಗುಳಿಯಿಂದ ಇರುತ್ತಿದ್ದ ಎಂಪಿ ಕ್ವಾರ್ಟರ್ಸ್ ಅಶ್ಲೀಲ ವಿಡಿಯೋ ಬಿಡುಗಡೆಗೊಂಡ ಮೇಲೆ ಯಾವ ಜನರು ಇತ್ತ ಕಡೆ ಸುಳಿಯದೆ ಖಾಲಿ ಖಾಲಿ ಆಗಿರುವುದು ಕಂಡುಬಂದಿತು.
ನಗರದ ಆರ್ಸಿ ರಸ್ತೆ ಎಸ್ಪಿ ಕಚೇರಿ ಪಕ್ಕದಲ್ಲಿರುವ ಲೋಕಸಭಾ ಸದಸ್ಯರ ನಿವಾಸ ದಿನನಿತ್ಯ ಜನರಿಂದ ತುಂಬಿ ತುಳುಕುತ್ತಿತ್ತು. ಎಂಪಿ ಚುನಾವಣೆ ವೇಳೆ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಮಾಡಲಾಗಿದೆ ಎನ್ನಲಾದ ವಿಡಿಯೋ ಸಾರ್ವಜನಿಕ ವಲಯದ ಮೊಬೈಲ್ನಲ್ಲಿ ಓಡಾಡಿತು. ಚುನಾವಣೆ ಮುಗಿದ ತಕ್ಷಣ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಭಾರತ ದೇಶದಿಂದ ಜರ್ಮನಿ ದೇಶಕ್ಕೆ ಪ್ರಯಾಣ ಬೆಳೆಸಿದ ಹಿನ್ನೆಲೆಯಲ್ಲಿ ಸಂಸದರ ನಿವಾಸ ಖಾಲಿ ಖಾಲಿ ಇರುವುದು ಕಂಡುಬಂದಿತು. ಜೊತೆಗೆ ಅಶ್ಲೀಲ ವಿಡಿಯೋದಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪದ ಹಿನ್ನೆಲೆಯಲ್ಲಿ ಯಾರೂ ನಿವಾಸದತ್ತ ಸುಳಿಯುತ್ತಿಲ್ಲ ಎನ್ನುವ ಮಾತುಗಳು ಕೇಳಿಬಂದಿತು.
ಸಾವನ್ನಪ್ಪಿದ ಕೆರೆ ಮೀನು ತಿಂದು ಇಬ್ಬರು ಸಾವನ್ನಪ್ಪಿದ್ದು, ಹದಿನೈದಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದು, ಸ್ಥಳಕ್ಕೆ ಜಿಲ್ಲಾಧಿಕಾರಿ ಸತ್ಯಭಾಮ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಬಸವನಹಳ್ಳಿ ಗ್ರಾಮದ ನಲವತ್ತಾರು ವರ್ಷದ ರವಿಕುಮಾರ್, ಐವತ್ತು ವರ್ಷದ ಪುಟ್ಟಮ್ಮ ಮೃತ ದುರ್ದೈವಿಗಳಾಗಿದ್ದಾರೆ.
ನೀರಿಲ್ಲದೆ ಬತ್ತಿ ಹೋಗಿದ್ದ ಬಸವನಹಳ್ಳಿ ಗ್ರಾಮದ ಕೆರೆ ಖಾಲಿಯಾಗಿದ್ದ ಕೆರೆಯ ಕೆಸರಿನಲ್ಲಿದ್ದ ಮೀನನ್ನ ಹಿಡಿದಿದ್ದ ಗ್ರಾಮಸ್ಥರು ಮೀನುಗಳನ್ನು ಹಿಡಿದು ಅಡುಗೆ ಮಾಡಿ ಊಟ ಮಾಡಿದ್ದ ನಂತರ ಅಸ್ವಸ್ಥಗೊಂಡ ಹದಿನೈದಕ್ಕೂ ಹೆಚ್ಚು ಮಂದಿ ಎನ್ನಲಾಗಿದೆ. ಇವರಲ್ಲಿ ಇಬ್ಬರು ಆಸ್ಪತ್ರೆಗೆ ತೆರಳುವ ಮುನ್ನವೇ ಸಾವನ್ನಪ್ಪಿದ್ದಾರೆ. ಮೃತರು ಬಸವನಹಳ್ಳಿ ಗ್ರಾಮದ ರವಿಕುಮಾರ್ ಹಾಗೂ ಕೆಆರ್ ನಗರ ತಾಲೂಕಿನ ಸನ್ಯಾಸಿಪುರದ ಪುಟ್ಟಮ್ಮ ತಾಯಿ ಮನೆಗೆ ಬಂದಿದ್ದರು ಎನ್ನಲಾಗಿದೆ. ಗ್ರಾಮಕ್ಕೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಭೇಟಿ ಮಾಡಿ ಪರಿಶೀಲನೆ ನಡೆಸಿ ಗ್ರಾಮದ ಜನತೆ ಮೇಲೆ ಆರೋಗ್ಯ ಇಲಾಖೆ ಕಣ್ಗಾವಲು ಇರಿಸಿ ಪ್ರಾಥಮಿಕ ತಪಾಸಣೆ ಒಳಪಡಿಸಲಾಗಿದೆ ಎಂದು ತಿಳಿಸಿದರು.
ಗ್ರಾಮದಲ್ಲಿ ನಾವಿದ್ದೀವಿ. ಏನಂದರೆ ಎರಡು ಡೆತ್ ಆಗಿದೆ. ಎರಡು ಡೆತ್ತು ಏನಕ್ಕಾಗಿದೆ ಅಂತಂದ್ಬಿಟ್ಟು ನಮ್ಗೆ ಇದುವರೆಗೂ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳಿದೆ, ವಾಟರ್ ಸಪ್ಲೈ ಇದೆ, ಅಂದರೆ ಒಂದು ಖಾಸಗಿ ಬೋರ್ವೆಲ್ನ ಇದು ಮಾಡಿಬಿಟ್ಟು ವಾಟರ್ ಸಪ್ಲೈ ಕೊಡ್ತಾ ಇದ್ದಾರೆ. ನೀರ್ದೇನು ಸಮಸ್ಯೆ ಇಲ್ಲ. ಬಹುಶಃ ಏನು ಫುಡ್ದಿಂದ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತಂದ್ಬಿಟ್ಟು ನಾವು ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾಗಿದೆ. ಎರಡು ಶವಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾಗಿದೆ. ಮಾಡಿಸಿದ್ಮೇಲೆ ಅಷ್ಟೇ ನಮಗೆ ಗೊತ್ತಾಗುತ್ತೆ ಏನು ಸಮಸ್ಯೆ ಇದೆ, ಯಾವ ಸಮಸ್ಯೆಯಿಂದ ಈ ಒಂದು ಮರಣ ಆಗಿದೆ ಅಂತಂದ್ಬಿಟ್ಟು ಗೊತ್ತಾಗಬೇಕಾಗಿದೆ. ಅದಾದ ನಂತರ ನಾವು ಗ್ರಾಮಸ್ಥರಿಗೆ ಇವತ್ತೆಲ್ಲ ಸ್ಕ್ರೀನಿಂಗ್ ಎಲ್ಲ ಮಾಡಿಸ್ತೀವಿ, ಕಂಪ್ಲೀಟ್ ಚೆಕಪ್ ಮಾಡಿಸ್ತೀವಿ. ಸೊ ಕಂಪ್ಲೀಟ್ ಅವ್ರಿಗೆ ಮಾನಿಟರ್ ಮಾಡ್ತೀವಿ.
ಈಗ ಜಾಹೀರಾತು.
ಭೀಮಾ ಅಕ್ಷಯ ತೃತೀಯ ಮೇ ಒಂಬತ್ತರಿಂದ ಹನ್ನೆರಡರವರೆಗೆ ಪ್ರತಿ ಗ್ರಾಂ ಚಿನ್ನದ ಮೇಲೆ ಐನೂರು ರೂಪಾಯಿವರೆಗಿನ ರಿಯಾಯಿತಿ ಪಡೆಯಿರಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ಪಡೆಯಿರಿ ಏಳು ಸಾವಿರದ ಕ್ಯಾಶ್ ಬ್ಯಾಕ್, ಜೊತೆಗೆ ಒಂದು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್.
ಹೆಚ್ಚುವರಿಯಾಗಿ ಬೆಳ್ಳಿಯ ಪ್ರತಿ ಕೆಜಿ ಮೇಲೆ ರೂಪಾಯಿ ಐದು ಸಾವಿರವರೆಗಿನ ರಿಯಾಯಿತಿ. ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ ಒಂದು ಕೆಜಿ ಚಿನ್ನದ ನಾಣ್ಯಗಳನ್ನ ಗೆಲ್ಲಬಹುದು.
ಮೇ ಎಂಟರವರೆಗಿನ ಅಡ್ವಾನ್ಸ್ ಬುಕಿಂಗ್ಸ್ ಮೇಲೆ ಆಕರ್ಷಕ ಕೊಡುಗೆಗಳು ಲಭ್ಯ. ಎಲ್ಲ ಭೀಮಾ ಜ್ಯುವೆಲರ್ಸ್ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ಅಧ್ಯಯನ ಪದವಿ ಪೂರ್ವ ಕಾಲೇಜು hassan. ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಅಧ್ಯಯನ ಪದವಿ ಪೂರ್ವ ಕಾಲೇಜು ನಿಮ್ಮ ಭವಿಷ್ಯದ ಕನಸನ್ನ ನನಸಾಗಿಸಿಕೊಳ್ಳಲು ಹಾಗೂ ವಿಜ್ಞಾನ ವಿದ್ಯಾರ್ಥಿಗಳಿಗಾಗಿಯೇ ಪ್ರತ್ಯೇಕವಾಗಿದ್ದು ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸಜ್ಜಾಗಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಾತಿ ಆರಂಭವಾಗಿದ್ದು, ನಮ್ಮಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳು ಲಭ್ಯವಿದೆ. ಅಲ್ಲದೆ ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣಾಭಿವೃದ್ಧಿಗಾಗಿ ಬೋರ್ಡ್ ಶಿಕ್ಷಣದೊಂದಿಗೆ ಸಿಇಟಿ, ನೀಟ್, ಜೆಇಇ ಕೋರ್ಸ್ಗಳನ್ನು ಸಂಯೋಜಿಸಲಾಗಿದೆ. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿದೆ. ಇಂದೇ ದಾಖಲಾತಿಗಾಗಿ ಸಂಪರ್ಕಿಸಿ ಅಧ್ಯಯನ P U college, sixty feet road, Buddha Marga, Vidyanagar, Hassan. Phone numbers zero eight one seven two three five seven five zero four ಮತ್ತು nine zero one nine five two six five double nine.
ಕನ್ಸಿಂದ ಅಕ್ಷಯ ತೃತೀಯ ಪ್ರಯುಕ್ತ ಒಳ್ಳೊಳ್ಳೆ ಆಫರ್ಸ್ ಬಿಟ್ಟಿದ್ದೀವಿ. ವೇಸ್ಟೇಜು ಮೇಕಿಂಗ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಲೈಟ್ ವೆಯ್ಟಲ್ಲಿ ಇಯರಿಂಗ್ಸು, ರಿಂಗ್ಸು ಮತ್ತು ಲಾಂಗಾರ, ನೆಕ್ಲೆಸ್ ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇನ್ನು ನಮ್ಮಲ್ಲಿ ಸ್ಕೀಮ್ ಕೂಡ ಇದೆ. ಸ್ಕೀಮಲ್ಲಿ ಲೆವೆನ್ ಮಂತ್ ಸ್ಕೀಮ್ ಇದೆ. ವೇಸ್ಟೇಜ್ ಇರಲ್ಲ, ಮೇಕಿಂಗ್ ಇರಲ್ಲ. Only three percent G S T ಮಾತ್ರ ಆ್ಯಡ್ ಆಗುತ್ತೆ ನಿಮಗೆ. ನಮ್ಮಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸು ಬರ್ತಾ ಇರುತ್ತೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಫೋಟೋಸು ಅಪ್ಲೋಡ್ ಮಾಡ್ತೀವಿ. ಲೈಕ್ ಮಾಡಿ ಮತ್ತು ಫಾಲೋ ಕೂಡ ಮಾಡಿ, ಬಂದು ವಿಸಿಟ್ ಮಾಡಿ. ಆಫರ್ ಕೂಡ ಅಪ್ಲೈ ಆಗುತ್ತೆ ನಿಮಗೆ. ಮೇ ಈ ಮಂತ್ ಮೇ ಟೆಂತ್ವರೆಗೂ ಅಕ್ಷಯ ತೃತೀಯ ಪ್ರಯುಕ್ತ ಆಫರ್ ಕೂಡ ನಡೀತಾ ಇರುತ್ತೆ. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಐಟಮ್ಸ್ ಎಲ್ಲ ನೋಡಿ, ಕಲೆಕ್ಷನ್ಸ್ ಇಷ್ಟ ಆದರೆ ತಗೊಳ್ಳಿ sir. Thank you.
Sujala P U college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala P U college
Science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. Sujala P U college.
ನಮ್ಮಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ.
Sujala P U college, Apoorva hotel road, ಉತ್ತರ ಬಡಾವಣೆ, Hassan.
Mobile number double nine double zero three two four three six four or eight three one zero four eight double six seven nine or seven two five nine six triple two one four.
Sujala P U college, ಸುಭದ್ರತೆಯ college.
Vistara academy ನಿಮ್ಮ ಮಕ್ಕಳಿಗೆ ಅವರ ಕನಸನ್ನ ನನಸಾಗಿಸಲು ಇದೊಂದು ಸುವರ್ಣಾವಕಾಶ. ನಿಮ್ಮ ಮಗುವನ್ನ ಶಾಲಾ ಹಂತದಲ್ಲಿ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿಸಲು ಬಯಸ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಸರುವಾಸಿಯಾದ the best coaching centre in Hassan, ಅದುವೇ ವಿಸ್ತಾರ ಅಕಾಡೆಮಿ. ನಮ್ಮಲ್ಲಿ ಮೂರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಕೌಶಲ್ಯವನ್ನ ಹೆಚ್ಚಿಸಲು ವಿವಿಧ ರೀತಿಯ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾದಂತಹ ನವೋದಯ ಸ್ಕೂಲ್, ಸೈನಿಕ್ ಸ್ಕೂಲ್, ರಾಷ್ಟ್ರೀಯ ಮಿಲಿಟರಿ ಶಾಲೆ, ರಾಷ್ಟ್ರೀಯ Indian military college, Olympiad, national talent search exams ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಲಾಗುತ್ತದೆ. ಈಗಾಗಲೇ ತರಗತಿಗಳು ಪ್ರಾರಂಭವಾಗಿದ್ದು, ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ನಿಮ್ಮ ದಾಖಲಾತಿಯನ್ನ ಮಾಡಿಕೊಳ್ಳಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಕೂಡ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಸ್ತಾರ ಅಕಾಡೆಮಿ, ಬುದ್ಧಮಾರ್ಗ, ವಿದ್ಯಾನಗರ, hassan.
ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, veneer wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುನಿಫಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, hassan. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight three double two five eight.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಶಿಲ್ಪಕಲೆಗಳ ತವರೂರು ಹಾಸನ ಜಿಲ್ಲೆ ಎಲ್ಲೆಡೆ ತನ್ನದೇ ಆದ ಹೆಸರನ್ನ ಮಾಡಿದ್ದು, ಇಂತಹ ಜಿಲ್ಲೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವೈಯಕ್ತಿಕ ವಿಚಾರಗಳ ಟ್ರೋಲ್ ವಿಡಿಯೋ ಮತ್ತು ಸಂದೇಶವನ್ನ ರವಾನೆ ಮಾಡುವ ಮೂಲಕ ಹಾಸನಕ್ಕೆ ಕಳಂಕ ತರುವ ಕೆಲಸ ಮಾಡಲಾಗುತ್ತಿದ್ದು, ಕೂಡಲೇ ನಿಲ್ಲಿಸುವಂತೆ ಕನ್ನಡ ಪರ ಹೋರಾಟಗಾರ ಬಾಳುಗೋಪಾಲ್ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನದ ಹೆಣ್ಣು ಮಕ್ಕಳ ಬಗ್ಗೆ ತೇಜೋವಧೆ ಮಾಡುವ ಮೂಲಕ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಕೆಟ್ಟದಾಗಿ ಮಾತನಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಹಾಸನ ಜಿಲ್ಲೆಯ ಬಗ್ಗೆ ಅಪಪ್ರಚಾರವಾಗುತ್ತಿದ್ದು, ಅದನ್ನು ಕೂಡಲೇ ನಿಲ್ಲಿಸಬೇಕು. ಶಿಲ್ಪಕಲೆಗಳ ತವರೂರಾಗಿರುವ ಹಾಸನ ಜಿಲ್ಲೆ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ತನ್ನದೇ ಆದ ಕೊಡುಗೆ ನೀಡಿದೆ. ರಾಜಕೀಯವಾಗಿ ಕಲೆ, ಸಾಹಿತ್ಯ, ಸಂಗೀತ ಕ್ಷೇತ್ರಕ್ಕೆ ಕೂಡ ಅನೇಕ ಕೊಡುಗೆಗಳನ್ನು ನೀಡಿದ್ದು, ಇಂತಹ ಜಿಲ್ಲೆಯ ಬಗ್ಗೆ ಹಾಗೂ ಜಿಲ್ಲೆಯ ಹೆಣ್ಣು ಮಕ್ಕಳ ಬಗ್ಗೆ ಅಪಪ್ರಚಾರ ಮಾಡಿದರೆ ಮುಂದಿನ ದಿನಗಳಲ್ಲಿ ಅಂತಹವರ ವಿರುದ್ಧ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ದೂರು ನೀಡಿ ಕಾನೂನು ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಹಲವಾರು ಭೂಮಿ ಕೇಸು, ಕೊಲೆ ಕೇಸ್ಗಳೆಲ್ಲ ಆಗಿದ್ದಾರೆ. ಜೀವಾವಧಿಗೆ ಅವ್ರ ಊರಿನ ಹೆಸರು ಯಾವುದೂ ಹಾಕಿಲ್ಲ, ಎಲ್ಲೂ ಯಾವ ಜಾಗದಲ್ಲೂ ಕರೆದಿಲ್ಲ. ಎಲ್ಲರೂ ನಾವು ಏನಾದ್ರು ಹೋದ್ರೆ, ನಾವಿವತ್ತು ಒಂದು ಮದುವೆ ವಿಚಾರ ಬಂತು. ಮದುವೆ ವಿಚಾರ ಬಂದಾಗ ಅಲ್ಲಿ ಹೋಗಿದ್ರೆ ನನ್ನ ಮದುವೆ ಆಗಿದೆ, ಇನ್ವಿಟೇಷನ್ ಕೊಡಕ್ ಹೋದ. ಇನ್ವಿಟೇಷನ್ ಕೊಡಕ್ ಹೋದಾಗ ಹೆಣ್ಣು ಎಲ್ಲಿದ್ದಪ್ಪ ನಾನು, ನನ್ನ ಅವ್ನು ದೊಡ್ಡ ವಿದ್ಯಾವಂತನೇ, ಕೊಡಕ್ ಹೋದ್ರೆ ಹಾಸನ, ಹಾಸನದ ಹಾಸನದಲ್ಲಿ ಒಂದು ಹಂಗಿಂದ ಅಂತ ಅಂದ್ರೆ ಹೇಳೋ ರೀತಿ ಕೇಳೋ ರೀತಿ ಇಲ್ಲಿಗಾಗುತ್ತೆ ನಮ್ಗೆ. ಆ ರೀತಿಯಾದಂಥ ಹೆಣ್ಣು ಮಕ್ಕಳ ಮನ ಮಾನ ತೆಗೆಯಂಥವ್ರು ಈ ಮುಖಾಂತರ ರಾಜಕೀಯ ಮಾಡ್ಬೇಕಾ? ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಹೆಣ್ಣು ಮಕ್ಕಳು ಈಗ ನನ್ನ ಮನೆಯಲ್ಲಿ ನನ್ನ ನನ್ನ ಹೆಂಡತಿ ಆಗ್ಲಿ ನನ್ನ ತಂಗಿ ಆಗ್ಲಿ ಯಾರು ಒಂದು ತಪ್ಪು ಮಾಡಿದ್ರೆ ಆ ಹೆಣ್ಣು ಮಗುಗೆ ಹದಿನೈದು ಇಪ್ಪತ್ತು ದಿನ ಸಂಬಂಧ ಇರುತ್ತೆ, ತಾಯಿಯ ಸಂಬಂಧ ಇರುತ್ತೆ, ಅತ್ತೆ ಸಂಬಂಧ ಇರುತ್ತೆ, ಸೊಸೆ ಸಂಬಂಧ ಇರುತ್ತೆ, ನಾತಿ ಸಂಬಂಧ ಇರುತ್ತೆ. ನಮ್ಮ ಮನೆತನದ ಹೆಸರು ಎಲ್ಲಾ ರೀತಿಯಲ್ಲೂ ಹೋಗುತ್ತೆ. ಒಬ್ಬ ಹೆಣ್ಣು ಮಕ್ಕಳಂತೆ, ಓ ಇವ್ರ ಮನೆ ಅಂತೆ, ಇವ್ರ ಮನೆ ಅಂತೆ, ಈ ಮನೆ ಹೆಣ್ಣಂತೆ, ಈ ಮನೆ ಅಂತೆ. ನಾವು ಹೆಣ್ಣಿನ ಮನೆತನ ನೋಡ್ಬಿಟ್ಟು ಹೆಣ್ಣನ್ನು ತಗೊಳ್ತಾ ಇದ್ವಿ. ಈಗಲೂ ಸಮೇತ ಹೆಣ್ಣು ನೋಡಿ ನಾವು ನಿಶ್ಚಯ ಮಾಡಿ ಮದುವೆ ಆಗೋದು ಹೇಗೆ, ಅವ್ರ ಮನೆತನ ಯಾವ ತರ ಅಂತ. ಆದ್ರೆ ಈ ಹೆಣ್ಣು ಮಕ್ಕಳು ಯಾವಳೋ ಒಬ್ಳು ತಪ್ಪು ಮಾಡಿದ್ದಕ್ಕೋಸ್ಕರ, ಅವಳು ತಪ್ಪು ಮಾಡಿದಲ್ಲ ಬಲಿಯಾಗಿದ್ದಳೋ ಬೇರೆ ಪ್ರಶ್ನೆ. ಆದ್ರೆ ನಾವೇನ್ ಮಾಡ್ಬೇಕು? ವಿದ್ಯಾವಂತರಾದವ್ರು ನಾವೇನ್ ಮಾಡ್ಬೇಕು? ಪ್ರಜ್ಞಾವಂತರಾದ ನಾವೇನ್ ಮಾಡ್ಬೇಕು? ಅದನ್ನ ಗೌಪ್ಯವಾಗಿ ಯಾರೇ ಆಗ್ಲಿ ಎಷ್ಟೋ ಇದ್ರಲ್ಲಿ ಮುಖಕ್ಕೆ ಏನು ಬಟ್ಟೆಯನ್ನು ಹಾಕಿ ಪ್ರಚಾರ ಮಾಡಿಸಿ ಹೆಸರನ್ನ ಬದಲಾಯಿಸಿದೆ ಅಂತ ಹೇಳಿ ಬರ್ತಾ ಇತ್ತು. ಅಷ್ಟು ಜ್ಞಾನ ಇಲ್ವಾ ಈಗ ಎಲ್ಲ ಪ್ರಚಾರ ಮಾಡೋಂಥವ್ರಿಗೆ? ಏನು ಅವಳ ಹೆಸರು, ಮುಖ, ಅವ್ರ ವಿಚಾರ ಎಲ್ಲ ತೋರಿಸಿದ್ರೆ ನಾವು ಹ್ಯಾಕ್ ತಲೆ ಎತ್ಕೊಂಡಿರ್ಬೇಕು? ನಾವು ಹಾಸನದವ್ರು ಅಂತ ಹೇಳ್ಬಿಟ್ಟು ಒಂದು ತರ ಹೆಣ್ಮಕ್ಳನ್ನ ಕಂಟ್ರೋಲಲ್ಲಿ ಇಡಕ್ಕಾಗ್ದಲ್ಲ ಇರ್ತಕ್ಕಂಥ ಗಂಡು ಮಕ್ಕಳು ಅಂತ ಅನ್ನಿಸ್ಕೋಬೇಕಾ? ಇಲ್ಲ ಎಲ್ಲರೂ ಹೆಣ್ಮಕ್ಳು ಈ ತರ ಅಂತ ಹೇಳ್ಕೊಂಡು ಹೋಗ್ಬೇಕಾ? ನಾವು ಯಾವ ರೀತಿ ತಲೆ ಎತ್ತಬೇಕಾ ಅಂತ ವ್ಯವಸ್ಥೆ ಇದೆ.
ಅದರಿಂದ ಪ್ರತಿಯೊಂದು ಹೆಣ್ಣು ಮಕ್ಕಳ ಜವಾಬ್ದಾರಿ ಇದೆ. ಯಾರೇ ಆಗಲಿ, ಎಲ್ಲೇ ಆಗಲಿ, ಯಾವ ಪ್ರಚಾರ ಮಾಡೋದಾಗ್ಲಿ, ಬಾಕಿ ಹೇಳಿಕೆ ಕೊಡೋರ್ಗಾಗ್ಲಿ, ಈ ಏನೇನು ಅತ್ಯಾಚಾರ ಅನಾಚಾರಗಳಾಗಿದೆ ಅವರಿಗೆ ಶಿಕ್ಷೆ ಮಾಡೋದು ಯಾವ ರೀತಿ ನಮ್ಮ ಭಾರತ ದೇಶ ಸಂವಿಧಾನದ ಪ್ರಕಾರ ಇದೆ, ಅದಕ್ಕೆ ನಾವೇನು ಒತ್ತಾಯ ಮಾಡ್ತಾ ಇಲ್ಲ, ಕೊಡಬೇಡಿ ಅನ್ನಲ್ಲ. ಆದರೆ ನಮ್ಮ ಹಾಸನದ ಹೆಸರೆತ್ತಬೇಕಾದ್ರೆ ಪ್ರತಿಯೊಬ್ಬರು ಅಪಪ್ರಚಾರ ಮಾಡೋರು ಇನ್ನು ಮುಂದೆ ಆ ಹಾಸನದ ಹೆಸರು.
ದಲಿತ ಮುಖಂಡರಾದ ನಾಗರಾಜು ಹೆತ್ತೂರ್ ಮಾತನಾಡಿ, ಹೆಣ್ಣು ಮಕ್ಕಳ ಬಗ್ಗೆ ಅಪಪ್ರಚಾರ ಮಾಡಿ ಹಾಸನದಲ್ಲಿ ಏನೋ ನಡೆಯುತ್ತಿದೆ ಎಂದು ಒಂದು ಕೆಟ್ಟ ಸುದ್ದಿಯನ್ನು ಹರಡಲಾಗುತ್ತಿದೆ. ಇಲ್ಲಿನ ಮಹಿಳೆಯರ ಬಗ್ಗೆ ಬಹಳ ಕೇವಲವಾಗಿ ಮಾತನಾಡುವ ಪರಿಸ್ಥಿತಿ ನಿರ್ಮಾಣ ಮಾಡಲಾಗುತ್ತಿದೆ. ಈ ಜಿಲ್ಲೆಯು ಅನೇಕ ಸಾಹಿತಿಗಳನ್ನು ಕೊಟ್ಟು ಉನ್ನತ ಶಿಖರಕ್ಕೆ ಕೊಂಡೊಯ್ದಿದೆ. ಆದರೆ ಈಗ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲಿನ ಮಹಿಳೆಯರ ಬಗ್ಗೆ ಕೇವಲವಾಗಿ ಮಾತನಾಡುವ ಪರಿಸ್ಥಿತಿಗೆ ತರಲಾಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಯಾರೋ ಓದ್ತಾ ಇದ್ದಾರೆ ಅವರು ಇದು ಇದು ನೋಡಿದ್ರಲ್ಲ, ವಿಡಿಯೋ ಎಲ್ಲ ಗೊತ್ತಾಯ್ತಲ್ಲ, ದಯಮಾಡಿ ನಿಮ್ಮ ಮಗುನ ಕರ್ಕೊಂಡು ಹೋಗಿ, ಇದು ಈ ತರದ್ದೆಲ್ಲ ನಮಗೆಲ್ಲ ತುಂಬಾ ಮುಜುಗರ ಆಗ್ತಾ ಇದೆ, ಕೆಟ್ಟ ಹೆಸರು ಆಗುತ್ತೆ ಅಂತ ಹೇಳಿ ಅವರು ಆ ಟಿ ಸಿ ಬಂದು ತಗೊಂಡೋಗಿ ಅಂತ ಹೇಳಿದ್ರು, ರಜೆ ಇರೋದ್ರಿಂದ. ದಯಮಾಡಿ ಈ ತರ ಇಂಥ ಸಂದರ್ಭದಲ್ಲಿ ಅಂತ ಕೆಟ್ಟ ಕೆಲಸಕ್ಕೆ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಮಗು ಏನ್ ತಪ್ಪು ಮಾಡಿರುತ್ತೆ, ಸಾಕಷ್ಟು ಬಂದಿರ್ಬೋದು, ಸುಮಾರು ಈಗ ವಿಡಿಯೋಸ್ ಎಲ್ಲ ಹಾಸನಕ್ಕೆ ಸಂಬಂಧಪಟ್ಟವೆ ಬಂದಿದಾವೆ. ಅವ್ರು ಏನ್ ಮಾಡ್ತಾರೆ, ನಾವ್ ಯಾಕೆ ಆ ಮಗುನ್ನ ಭವಿಷ್ಯ ನಾವ್ ನೋಡ್ಬೇಕಲ್ವಾ? ಅವ್ರದ ಯಾರೋ ಮಾಡ್ಕೊಂಡಿರೋ ತಪ್ಪಿಗೆ ಆ ಮಗು ಯಾಕೆ ಬಲಿಯಾಗಬೇಕು? ದಯಮಾಡಿ ಇಂಥ ವಿಚಾರದಲ್ಲಿ ತುಂಬಾ ಸೂಕ್ಷ್ಮವಾಗಿ, ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾದ ವಿಚಾರ. ನಾವೆಲ್ಲರೂ ಕೂಡ ನಮ್ಮ ಜಿಲ್ಲೆಯ ಹಾ ಜನರೇ ಜಡ್ಜ್ಗಳಾಗಬೇಡಿ.
ಜನರೇ ಜಡ್ಜ್ಗಳಾಗ್ಬೇಡಿ.
ಹಾಗಾಗಿ ಇಂಥ ಸಂದರ್ಭ ನಾವು ಹಾಸನದ ಅಸ್ಮಿತೆನ ಉಳಿಸೋಂಥ ಜವಾಬ್ದಾರಿ ಕೂಡ ನಾವು ಪತ್ರಕರ್ತರಾಗಿ, ಜೊತೆಗೆ ನಾವೊಬ್ಬ ಹಾಸನದ ಸಾಮಾನ್ಯ ಪ್ರಜೆಯಾಗಿ ನಮ್ದು ಕೂಡ ಇರೋದ್ರಿಂದ ದಯ.
ಚಲನಚಿತ್ರ ನಟ, ನಿರ್ಮಾಪಕ ಹಾಗೂ ಲೇಖಕರಾದ ಬನವಾಸಿ ಮಂಜು ಮಾತನಾಡಿ, ಇತ್ತೀಚೆಗೆ ನಡೆದ ಪ್ರಕರಣದ ನಂತರ ಹಾಸನವನ್ನ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ರೀತಿಯಲ್ಲಿ ಟ್ರೋಲ್ ಮಾಡಲಾಗುತ್ತಿದೆ. ಇದರಿಂದ ಹಾಸನವನ್ನ ಒಂದು ಕಳಂಕಿತ ಪ್ರದೇಶ ಎನ್ನುವ ಭಾವನೆ ಬರಿಸಲಾಗುತ್ತಿದೆ. ಹಾಸನದಿಂದ ಎಲ್ಲೇ ಹೋದರೆ ಊರು ಹೆಸರು ಹೇಳಿದರೆ ಜನರು ಗುರುತಿಸುತ್ತಾರೆ. ಈ ಪ್ರಕರಣವಾದ ನಂತರ ಬೇರೆಯವರಿಗೆ, ಮಾನವೀಯತೆ ಇರುವವರಿಗೆ ಬೇಸರವಾಗಿ ತಲೆ ತಗ್ಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಈ ಯಾವುದೋ ಒಂದು ಪ್ರಕರಣದ ನಂತರ ಹಾಸನವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಮುಖ್ಯವಾಗಿ ಕೆಟ್ಟ ರೀತಿಯಲ್ಲಿ ಟ್ರೋಲ್ ಮಾಡ್ತಾ ಇರೋದು ಮತ್ತು ಅದರಿಂದ ನಮ್ಮ ಹಾಸನ ಒಂದು ಕಳಂಕಿತ ಪ್ರದೇಶ ಅನ್ನೋ ರೀತಿಯಂತ ಭಾವನೆ ಬರೆಸ್ತಾ ಇರೋದು. ನಾವು ಹಾಸನನ ಒಂದು ಐಡಿಯಾ, ಹಾಸನದವರು ಅನ್ನೋದು ನಮ್ಗೊಂದು ಐಡೆಂಟಿಟಿ. ನಾವು ಹಾಸನದವರು ಅಂತ ಹೊರಗಡೆ ಇಲ್ಲಿ ತನಕ ನಾವು ಎದೆ ಉಬ್ಬಿಸಿ ಹೇಳ್ತಾ ಇದ್ವಿ. ಈ ಪ್ರಕರಣ ಆದ ನಂತರ ಬೇರೆಯವ್ರಿಗೆ, ಮಾನವೀಯತೆ ಇರೋರಿಗೆ, ಮನುಷ್ಯರಿಗೆ ಎಷ್ಟು ಬೇಸರ ಆಗಿದೆಯೋ, ತಲೆ ತಗ್ಸಂಗಾಗಿದೆಯೋ, ನಮಗೂ ಆ ವಿಷಯದ ಬಗ್ಗೆ ಅಷ್ಟೇ ಬೇಸರ ಇದೆ, ವಿಷಾದ ಇದೆ. ಅದು ಕಾನೂನು ಪ್ರಕಾರ ಅದು ಕ್ರಮ ಆಗ್ತದೆ. ಆದ್ರೆ ಇವಾಗ ಪ್ರತಿಯೊಂದಕ್ಕೂ ಮುಂಚಿತವಾಗಿ ಯಾವುದೇ ಪ್ರಕರಣಗಳಾದಾಗ ಮೊದಲು ನಮ್ಮ ಈ ಕಂಟೆಂಟ್ ಕ್ರಿಯೇಟರ್ಸ್ ಏನಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅವರು ಬಹಳ ಬೇಗ ಪ್ರತಿಕ್ರಿಯೆ ಕೊಡ್ತಾರೆ. ಅಲ್ಲಿ ಹಿಟ್ಸು ಜಾಸ್ತಿ ಅನ್ನೋ ಕಾರಣಕ್ಕೂ ಅಥವಾ ಅದರಿಂದ ಆದಾಯ ಜಾಸ್ತಿ ಅನ್ನೋ ಕಾರಣಕ್ಕೂ ಅವರು ಎಲ್ಲದನ್ನು ಹಾಸ್ಯದ ನೆಲೆಯಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ ಮತ್ತು ಅದೇ ರೀತಿ ಕಂಟೆಂಟ್ಗಳಿರುತ್ತೆ. ಈಗ ನಿನ್ನೆಯಿಂದ ತುಂಬಾ ಒಂದು ವೈರಲ್ ಆಗಿರೋ ಒಂದು ಕಂಟೆಂಟ್ ಏನಂದ್ರೆ, ಇಬ್ರು ಸ್ನೇಹಿತರು ಮಾತಾಡ್ತಾ ನಿಂತಿರ್ತಾರೆ, ಬರ್ತಾನೆ, ಹೇಗೋ ಮಗ ಮದ್ವೆ ಯಾವಾಗ ಅಂತ ಕೇಳ್ತಾನೆ. ಮದ್ವೆ ಕ್ಯಾನ್ಸಲ್ ಆಯ್ತು ಕಣೋ, ಯಾಕೆ ಅಂದ್ರೆ ಹುಡುಗಿದು ಹಾಸನ ಅಂತೆ ಅಂತ. ಅವ್ನ ತಕ್ಷಣ ಅದಕ್ಕೊಂದು ಪಂಚಿಂಗ್ ರಿಪ್ಲೈ ಕೊಡೋದು, ಅದಕ್ಕೆ ಬ್ಯಾಕ್ ಗ್ರೌಂಡ್ ಸ್ಕೋರು ಇಲ್ಲಿ ಅದು ಆ ಮೂಲಕ ಏನು ಹಾಸನ ಅಂದ್ರೆ ಏನು ಅನ್ನೋ ಭಾವನೆ ಬರೋ ರೀತಿ ಅವ್ರು ಮಾಡ್ಬೇಕು ಅಂತ ಅವ್ರು ಅನ್ಕೊಂಡಿದ್ದಾರೆ.
ಹುಡುಗಿರು ಸರಿ ಇಲ್ಲ ಅನ್ನೋ ಒಂದು ಭಾವನೆ.
ಇಲ್ಲಿ ಹೆಣ್ಮಕ್ಳು ಘನತೆ, ಮಾಡೆಸ್ಟಿ ಆಫ್ ವುಮೆನ್ ಇಲ್ಲಿ ಧಕ್ಕೆ ಆಗ್ತದೆ. ಆ ಮಹಿಳೆಯರ ಘನತೆಗೆ ಧಕ್ಕೆ ತರುವಂತ ಯಾವುದೇ ರೀತಿಯಾದಂತಹ ಟ್ರೋಲ್ಗಳನ್ನಾಗ್ಲಿ ಕಂಟೆಂಟ್ಗಳನ್ನಾಗ್ಲಿ ಮಾಡಬೇಡಿ ಅಂತ ನಾನು ಕಂಟೆಂಟ್ ಕ್ರಿಯೇಟರ್ಸ್ನ ಕೇಳ್ತೀನಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಬೊಮ್ಮೇಗೌಡ ಮಾತನಾಡಿ, ಎಲ್ಲರ ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಮುಜುಗರ ತರುವಂತಹ ಸಂದರ್ಭವನ್ನ ಯಾರೂ ತರಬೇಡಿ, ಹಾಸನ ಜಿಲ್ಲೆಯ ಮರ್ಯಾದೆಯನ್ನ ಕಳೆಯಬೇಡಿ ಎಂದು ಮನವಿ ಮಾಡಿದರು.
ಒಂದು ರೀತಿ ಮುಜುಗರ ತರಿಸ್ತಕ್ಕಂಥ ಒಂದು ಸಂದರ್ಭ ಸೃಷ್ಟಿಯಾಗಿದೆ. ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಬಿಂಬಿಸಿ ನಮ್ಮ ಜಿಲ್ಲೆಯ ಮರ್ಯಾದೆಯನ್ನು ಮತ್ತು ಜಿಲ್ಲೆಯ ಬಗ್ಗೆ ಕೆಟ್ಟದಾಗಿ ಏನು ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ಅವರಲ್ಲಿ ಒಂದು ಮನವಿ, ಎಲ್ಲರ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರೆ. ಯಾವ ವಿಚಾರ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಇದ್ದರೆ ಒಳ್ಳೆಯದು. ಅದು ಅತಿಯಾದರೆ ಅದು ಒಳ್ಳೆಯದಲ್ಲ, ಈ ಸಮಾಜಕ್ಕೆ ಕೆಡ್ ಕೆಡುಕಾಗ್ತಕ್ಕಂಥ ಅಂಶ. ಹಾಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಏನಿದೆಲ್ಲ ವೈರಲ್ ಆಗ್ತಾ ಇದೆ, ಅದನ್ನು ಕೈ ಬಿಡಬೇಕು. ಜೊತೆಗೆ ಸಮಾಜ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಅವರೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ.
ಮಲೆನಾಡು ಭಾಗದಲ್ಲಿ ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಮಳೆರಾಯ ಯಾವಾಗ ಮಳೆ ಸುರಿಸಿ ತಂಪೆರೆಯುತ್ತಾನೆ ಎಂದು ಜನ ಕಾಯುತ್ತಿದ್ದಾರೆ. ಇಂದು ಮಳೆಗಾಗಿ ಸಕಲೇಶಪುರದಲ್ಲಿ ಪವಿತ್ರ ಶುಕ್ರವಾರದಂದು ಕುಶಾಲನಗರ ಬಡಾವಣೆಯ ಈದ್ಗಾ ಮೈದಾನದಲ್ಲಿ ಸಾಮೂಹಿಕವಾಗಿ ಅಲ್ಲಾಹನಿಗೆ ಬೇಗ ಮಳೆ ಸುರಿಸುವಂತೆ ಪ್ರಾರ್ಥನೆ ಸಲ್ಲಿಸಲಾಯಿತು.
ಮಳೆ ದೂರವಾಗಿ ಬರಗಾಲ ಬಂದಂತಹ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಈ ರೀತಿಯ ಬಯಲು ಪ್ರದೇಶದಲ್ಲಿ ದೇವರಲ್ಲಿ ಮಳೆಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಅವರು ಮಾಡುತ್ತಿದ್ದ ಪ್ರಾರ್ಥನೆಗೆ ಮಳೆ ಸುರಿದು ಭೂಮಿಯಲ್ಲಿ ವಾಸಿಸುವ ಪ್ರಾಣಿ ಪಕ್ಷಿಗಳು, ಮರ ಗಿಡ ಹಾಗೂ ಮಾನವನು ಸೇರಿದಂತೆ ಸಕಲ ಜಲಚರಗಳು ಕೂಡ ನೆಮ್ಮದಿಯಿಂದ ಜೀವಿಸಲು ಅನುಕೂಲವಾಗುತ್ತಿತ್ತು. ಅಲ್ಲಾಹನು ಹಾಕಿಕೊಟ್ಟ ಮಾರ್ಗದಂತೆ ನಾವು ಕೂಡ ಇಂದು ಈದ್ಗಾ ಮೈದಾನದಲ್ಲಿ ಮಳೆಗಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದು, ದೇವರು ಆದಷ್ಟು ಬೇಗ ಮಳೆಯನ್ನ ಕರುಣಿಸಿ ಭೂಮಿಯನ್ನ ತಂಪುಗೊಳಿಸುವ ಮೂಲಕ ಎಲ್ಲಾ ಜೀವಿಗಳಿಗೂ ಬಿಸಿಲಿನ ದಾಹವನ್ನ ತೀರಿಸಲೆಂದು ಈ ಪ್ರಾರ್ಥನೆ ಮಾಡಲಾಗುತ್ತಿದೆ ಎಂದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಪ್ರಕರಣ ಸಂಬಂಧ ಹಲವೆಡೆ ಭೇಟಿ ನೀಡಿರುವ ಎಸ್ಐಟಿ ತಂಡ. ಎಚ್ ಡಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲು. ಅಶ್ಲೀಲ ವಿಡಿಯೋ ಬಿಡುಗಡೆ ನಂತರ ಬಿಕೋ ಎನ್ನುತ್ತಿರುವ ಸಂಸದರ ನಿವಾಸ. ಮತ್ತು ಕೆರೆ ಮೀನು ತಿಂದು ಇಬ್ಬರು ಸಾವು, ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥ. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಬಸವನಹಳ್ಳಿಯಲ್ಲಿ ಘಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.